ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಕಾಂಗ್ರೆಸ್ ಸರ್ಕಾರದ ಮುಸ್ಲಿಂ ತುಷ್ಟೀಕರಣ, ಓಲೈಕೆ ರಾಜಕಾರಣದಿಂದಲೇ ಕೋಮು ಗಲಭೆ ಸೃಷ್ಟಿಯಾಗುತ್ತಿದೆ ಎಂದು ಬಿಜೆಪಿ ಮುಖಂಡ ಸಿಟಿ ರವಿ ಆರೋಪಿಸಿದ್ದಾರೆ. ಕಂಕನವಾಡಿಯಲ್ಲಿ ನಡು ರಸ್ತೆಯಲ್ಲಿ ನಮಾಜ್ ಮಾಡುತ್ತಿರುವ ಘಟನೆಗೆ ಸಂಬಂಧಿಸಿದಂತೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ ಅವರು, ಇದು ಭವಿಷ್ಯದ ದಿನಗಳಲ್ಲಿ ಏನು ಮಾಡಿದ್ರೆ ಏನು ಆಗುತ್ತೆ ಎಂದು ಟೆಸ್ಟ್ ಮಾಡಿದ್ದಾರೆ ಎಂದು ದೂರಿದ್ದಾರೆ. ಇದೇ ವೇಳೆ ವಾಲ್ಮೀಕಿ ನಿಗಮದಲ್ಲಿನ ಅಧಿಕಾರಿ ಆತ್ಮಹತ್ಯೆಗೆ ಸಂಬಂಧಿಸಿದಂತೆಯೂ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ ಅವರು, ವರ್ಷ ಕಳೆದ ಬಳಿಕ ಭ್ರಷ್ಟಾಚಾರ ಹೊರಗೆ ಬರುತ್ತಿದೆ ಎಂದಿದ್ದಾರೆ. ಕೋಮು ಗಲಭೆಗೆ ಯಾರು ಪ್ರಚೋದನೆ ನೀಡಿದ್ದಾರೆ? ಕ್ರೈಮ್ ಮಾಡಿದವರನ್ನ ಕ್ರಿಮಿನಲ್ಗಳ ತರ ಟ್ರೀಟ್ ಮಾಡಬೇಕು. ರಸ್ತೆಯಲ್ಲಿ ನಮಾಜ್ ಮಾಡಿದವರಿಗೆ ಸರಿಯಾಗಿ ಬಾರಿಸಿದ್ರೆ ಇನ್ನೊಂದು ಊರಲ್ಲಿ ಈ ತರ ಆಗೋದಿಲ್ಲ. ಇವರು ಓಲೈಕೆ ರಾಜಕಾರಣ ಮಾಡಿರೋದ್ರಿಂದನೇ ಇನ್ನೊಂದು ಊರಲ್ಲಿ ಶುರು ಆಗುತ್ತದೆ ಎಂದು ಹೇಳಿದ್ರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.